ನಮಸ್ಕಾರ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಇವತ್ತು ಪ್ರತಿಯೊಬ್ಬರು ಅಷ್ಟೇ ಒಂದು ಮದುವೆಯ ವಯಸ್ಸು ಅಂತ ಬಂದಾಗ ಪ್ರತಿಯೊಬ್ಬರ ಒಂದು ಬಾಯಲ್ಲಿ ಬರ್ತಕ್ಕಂಥದ್ದು ನಿನ್ನ ಮದುವೆ ಯಾವಾಗ, ನಿನ್ನ ಮದುವೆ ಯಾವಾಗ ಅನ್ನೋ ಪ್ರಶ್ನೆನ ಪ್ರತಿಯೊಬ್ಬರು ಕೇಳ್ತಾನೆ ಇರ್ತಾರೆ. ಅದು ಫ್ರೆಂಡ್ಸ್ ಆಗಿರ್ಬೋದು, ಅಥವಾ ಎಲ್ಲೋ ನಡ್ಕೊಂಡು ಹೋಗ್ತಾ ಇರ್ಬೋದು, ಅಥವಾ ರಿಲೇಟಿವ್ಸ್ ಆಗಿರ್ಬೋದು. ಪ್ರತಿಯೊಂದು ಈವೆಂಟಲ್ಲೂ ಅಷ್ಟೇ ಪ್ರತಿಯೊಬ್ಬರು ಸಹ ನಿಮ್ಮನ್ನು ಪ್ರಶ್ನೆ ಮಾಡ್ತಕ್ಕಂಥದ್ದು ಮೊದಲನೇದಾಗಿ ನೀನು ಹೇಗಿದೆಯಾ ಅಂತ ಕೇಳಲ್ಲ, ನಿನ್ನ ಮದುವೆ ಯಾವಾಗ ಅಂತಲೇ ಕೇಳ್ತಾರೆ. ಸೊ ಈ ಥರ ಒಂದು ಸಾಕಷ್ಟು ಪ್ರಶ್ನೆಗಳು ಸಾಕಷ್ಟು ಯುವಕರಲ್ಲಿ ಒಂದು ಗೊಂದಲವಾಗಿ ಮೂಡ್ತಾ ಇದೆ ಅಂತ ಹೇಳ್ಬೋದು. ಯಾಕಂದರೆ ಅವ್ರು ಮದುವೆ ಆಗಲಿಕ್ಕೆ ರೆಡಿ ಇರ್ತಾರೆ, ಬಟ್ ಹುಡುಗಿ ಸಿಗೋದೇ ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಟ್ಟಿದೆ ಗುರು. ಇದರಿಂದ ಏನಾಗ್ತಾ ಇದೆ ಅಂದರೆ ಬೇಗ ಮದುವೆ ಆಗಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸೊ ಈ ಥರ ಸಮಸ್ಯೆಗಳು ಅವ್ರಿಗೆ ಕಾಡ್ತಾ ಇರುತ್ತೆ. ಪಾಪ ಪ್ರತಿಯೊಬ್ಬರು ಬಂದು ಇವರನ್ನ ನಿನ್ನ ಮದುವೆ ಯಾವಾಗ, ನಿನ್ನ ಮದುವೆ ಯಾವಾಗ ಅಂತ ಬೇರೆ ಕೇಳ್ತಾ ಇರ್ತಾರೆ. ಇದು ಯಾವ ಥರ ಇದೆ ಅಂದರೆ ಉರಿಯೋ ಬೆಂಕಿಗೆ ಇನ್ನೊಂದು ಚೂರು ತುಪ್ಪ ಸುರಿದಾಗಿದೆ ಅಂತ ಹೇಳ್ಬೋದು. ಯಾಕೆಂದರೆ ಇವತ್ತು ಸಾಕಷ್ಟು ಜನರು ಗಂಡು ಮಕ್ಕಳೇ ಬೇಕು ಅಂತ ಅಪೇಕ್ಷೆ ಮಾಡಿರೋ ಒಂದು ಎಫೆಕ್ಟ್ ಏನಾಗಿದೆ ಅಂದರೆ ಹೆಣ್ಮಕ್ಳ ಸಂಖ್ಯೆ ತೀರಾ ಕಡಿಮೆ ಆಗಿಬಿಟ್ಟಿದೆ. ಸೊ ಇದರಿಂದ ಗಂಡು ಮಕ್ಕಳಿಗೆ ಇವತ್ತು ಅಟ್ ಪ್ರೆಸೆಂಟ್ ಮದುವೆ ಆಗ್ತಕ್ಕಂಥವ್ರಿಗೆ ಹೆಣ್ಣು ಕೊಡ್ತಾ ಇರ್ತಕ್ಕಂಥದ್ದು, ಹೆಣ್ಣು ಸಿಗ್ತಾ ಇರ್ತಕ್ಕಂಥದ್ದು ತುಂಬ ಕಷ್ಟ ಆಗ್ಬಿಟ್ಟಿದೆ. ಸೊ ಅವ್ರು ಕೇಳೋದು ತಪ್ಪೇನಿಲ್ಲ ಬಿಡಿ, ಅದು ಸಹಜವಾಗಿ ಬಂದಿರತಕ್ಕಂಥ ಒಂದು ಪದ್ಧತಿ. ಪ್ರತಿಯೊಬ್ಬರು ಸಹ ಪ್ರಶ್ನೆ ಮಾಡ್ತಾನೆ ಇರ್ತಾರೆ. ಬಟ್ ಆ ಒಂದು ಪ್ರಶ್ನೆಗೆ ನಾವು ಉತ್ತರ ಕೊಡಲೇಬೇಕಲ್ವಾ? ಇನ್ನು ಹಾಗೆ ಹೋಗ್ಲಿಕ್ಕೂ ಆಗಲ್ಲ. ಸೊ ಆಗುತ್ತೆ ಆಗುತ್ತೆ ಅಂತ ಬೇಕಾದರೆ ಹೇಳ್ಕೊಂಡು ಹೋಗ್ಬೇಕು, ಇನ್ನೇನು ಮಾಡ್ಲಿಕ್ಕೆ ಆಗಲ್ಲ. ಯಾಕಂದರೆ ಅವಕಾಶಗಳು ಆ ಥರ ಮತ್ತು ಸದ್ಯದ ಪರಿಸ್ಥಿತಿಗಳು ಆ ಥರ ಎದುರಾಗ್ಬಿಟ್ಟಿದ್ದಾವೆ. ಸೊ ಅದನ್ನು ಬಿಡೋಕ್ಕಾಗಲ್ಲ, ಇದನ್ನು ಬಿಡೋಕ್ಕಾಗಲ್ಲ ಆ ಥರ. ಸೊ ಹೆಣ್ಣುಮಕ್ಕಳ ಸಂಖ್ಯೆ ತೀರಾ ಕಡಿಮೆ ಆಗಿರ್ತಕ್ಕಂಥ ಎಫೆಕ್ಟ್ ಇವತ್ತೇನಾಗಿದೆ, ಈ ರೀತಿಯ ಒಂದು ಸಮಸ್ಯೆಗಳಿಗೆ ನಾವು ಸಿಕ್ಕಾಕೊಂಡಿದ್ದೀವಿ. ನನ್ನಂಥ ಎಷ್ಟೋ ಜನ ಯುವಕರು ಸಹ ಇವತ್ತು ಇಂಥ ಒಂದು ಸಮಸ್ಯೆಗಳನ್ನು ಫೇಸ್ ಮಾಡ್ತಾ ಇರ್ತಾರೆ. ಯಾರೆಲ್ಲ ಫೇಸ್ ಮಾಡ್ತಾ ಇದ್ದರೆ ಒಂದು ಕಮೆಂಟ್ ಮಾಡಿ. ಎಷ್ಟೋ ಜನ, ಅದರಲ್ಲೂ ಎಷ್ಟೋ ಜನ ಯುವಕರು ಇವತ್ತು ಕೆಲವೊಂದು ಈವೆಂಟ್ಸ್ಗೆ ಹೋಗೋದೇ ಬಿಟ್ಬಿಟ್ಟಿದ್ದಾರೆ. ಯಾಕೆಂದರೆ ಪ್ರತಿಯೊಂದು ಈವೆಂಟ್ಸಲ್ಲಿ ಒಂದು ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಒಂದು ರಿಲೇಷನ್ಶಿಪ್ಪಲ್ಲಿ ಪ್ರತಿಯೊಬ್ಬರು ಅಷ್ಟೇ ಈ ಒಂದು ಪ್ರಶ್ನೆನ ಕಾಮನ್ ಕೇಳ್ತಾ ಇರ್ತಾರೆ. ಅವರ ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕಾಗದೆ ಕೆಲವರು ಈವೆಂಟ್ಸ್ಗೆ ಹೋಗದೆ ಇರ್ತಕ್ಕಂಥವ್ರು ಸಾಕಷ್ಟು ಜನ ಇದ್ದಾರೆ, ಈಗಲೂ ಸಹ ಇದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ, ಬಟ್ ಪ್ರೆಸೆಂಟ್ ಅಂತೂ ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಟ್ಟಿದೆ ಹುಡುಗಿರನ್ನ ಹುಡುಕುವುದು. ಸಬ್ಸ್ಕ್ರೈಬರ್ಸ್ ಯಾರಾದರೂ ಇನ್ನೂ ಮದುವೆ ಆಗದೇ ಇದ್ದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಯಾಕಂದರೆ ನಮ್ಮ ಸಬ್ಸ್ಕ್ರೈಬರ್ಸಲ್ಲೂ ಎಷ್ಟು ಜನ ಇದ್ದಾರೆ ಅನ್ನೋದನ್ನು ನಾವು ತಿಳ್ಕೊಳ್ಬೋದು. ಅಟ್ ಪ್ರೆಸೆಂಟ್ ಏನಾಗ್ಬಿಟ್ಟಿದೆ ಅನ್ನೋದು ತಮಗೆಲ್ರಿಗೂ ಗೊತ್ತು. ಅದರಲ್ಲೂ ಎಸ್ಪೆಷಲಿ ಹೇಳ್ಬೇಕಂದ್ರೆ ರೈತರಿಗೆ, ರೈತನ ಮಕ್ಕಳಿಗೆ ಇವತ್ತು ಹೆಣ್ಣು ಕೊಡೋದಕ್ಕೆ ಜನ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಸೊ ಏನು ಮಾಡ್ಲಿಕ್ಕಾಗಲ್ಲ, ಇದು ವಿಪರ್ಯಾಸ ಅಂತಲೇ ಹೇಳ್ಬೋದು. ಜನ ಯಾವಾಗ ಬುದ್ಧಿ ಕಲ್ಕೊತಾರೋ, ಹೆಣ್ಣೆತ್ತ ಒಂದು ಪೇರೆಂಟ್ಸ್ ಯಾವಾಗ ಬುದ್ಧಿ ಕಲ್ಕೊಂತಾರ ಅನ್ನೋದು ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ನೋಡಬೇಕಾಗುತ್ತೆ. ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೂ ಏನಾದರೂ ಹೇಳ್ಬೇಕಂತಿದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ನೆಕ್ಸ್ಟ್ ಕಂಟೆಂಟಲ್ಲಿ ಆ ಒಂದು ವಿಚಾರದ ಬಗ್ಗೆ ಮಾತಾಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಎಲ್ರಿಗೂ ನಮಸ್ಕಾರ.